ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 6/8/2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ವಿಕರ್ಮ ಮಾಡೋದನ್ನು ನಿಲ್ಲಿಸಿ, ಏಕೆಂದರೆ ನೀವೀಗ ವಿಕರ್ಮಾಜೀತ ಸಂವತ್ಸರವನ್ನು ಆರಂಭಿಸಬೇಕಾಗಿದೆ. ಶಿವಭಗವಾನುವಾಚ. ಆತ್ಮಿಕ ತಂದೆ ಮಕ್ಕಳ ಜೊತೆ ವಾರ್ತಾಲಾಪ ಮಾಡ್ತಾರೆ, ಆತ್ಮರೊಂದಿಗೆ ಕೇಳ್ತಾರೆ, ಏಕೆಂದರೆ ಇದು ಹೊಸ ಜ್ಞಾನವಲ್ಲವೇ? ಇದು ಮನುಷ್ಯರಿಂದ ದೇವತೆಗಳಾಗುವ ಹೊಸ ಜ್ಞಾನ ಅಥವಾ ಹೊಸ ವಿದ್ಯೆಯಾಗಿದೆ. ಇದನ್ನು ನಿಮಗೆ ಯಾರು ಓದಿಸ್ತಾರೆ? ಮಕ್ಕಳಿಗೆ ಗೊತ್ತಿದೆ. ಆತ್ಮಿಕ ತಂದೆ ನಾವು ಮಕ್ಕಳಿಗೆ ಬ್ರಹ್ಮಾರವರ ಮೂಲಕ ಓದಿಸ್ತಾರೆ. ಇದನ್ನು ಮರೆಯಬಾರದು. ಅವರು ತಂದೆಯೂ ಆಗಿದ್ದಾರೆ ಮತ್ತು ಓದಿಸುವ ಕಾರಣ ಶಿಕ್ಷಕರೂ ಆದರು. ಇನ್ನೂ ನೀವು ತಿಳಿದುಕೊಂಡಿದ್ದೀರಿ, ನಾವು ಓದುವುದೇ ಹೊಸ ಪ್ರಪಂಚಕ್ಕಾಗಿ. ಪ್ರತಿಯೊಂದು ಮಾತಿನಲ್ಲಿ ನಿಶ್ಚಯವಿರಬೇಕು. ಹೊಸ ಪ್ರಪಂಚಕ್ಕಾಗಿ ಓದಿಸುವವರು ತಂದೆಯೇ ಆಗಿದ್ದಾರೆ. ಮೂಲ ಮಾತು ತಂದೆಯದ್ದಾಯಿತು. ತಂದೆ ನಮಗೆ ಬ್ರಹ್ಮಾರವರ ಮೂಲಕ ಈ ಶಿಕ್ಷಣ ಕೊಡ್ತಾರೆ. ಯಾರ ಮೂಲಕವಾದರೂ ಕೊಡಲೇಬೇಕಲ್ಲವೇ? ಭಗವಂತ ಬ್ರಹ್ಮನ ಮೂಲಕ ರಾಜಯೋಗ ಕಲಿಸ್ತಾರೆ ಎಂದು ಗಾಯನವಿದೆ. ಬ್ರಹ್ಮಾರವರ ಮೂಲಕ ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ. ಆ ದೇವಿ ದೇವತಾ ಧರ್ಮ ಈಗ ಇಲ್ಲ. ಈಗಂತೂ ಕಲಿಯುಗವಾಗಿದೆ. ಇದರಿಂದ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ ಎಂಬುದು ಸಿದ್ಧವಾಗ್ತದೆ. ಸ್ವರ್ಗದಲ್ಲಿ ಕೇವಲ ದೇವಿ ದೇವತಾ ಧರ್ಮದವರಿದ್ದರು. ಇಷ್ಟೆಲ್ಲ ಧರ್ಮಗಳಿರುವುದೇ ಇಲ್ಲ, ಅರ್ಥಾತ್ ವಿನಾಶವಾಗ್ತದೆ. ಏಕೆಂದರೆ ಸತ್ಯಯುಗದಲ್ಲಿ ಮತ್ಯಾವುದೇ ಧರ್ಮವಿರಲಿಲ್ಲ. ಈ ಮಾತುಗಳು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಈಗ ಅನೇಕ ಧರ್ಮಗಳಿವೆ. ತಂದೆ ಪುನಃ ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತಾರೆ, ಏಕೆಂದರೆ ಈಗ ಸಂಗಮ ಯುಗವಾಗಿದೆ. ಇದು ತಿಳಿಸಲು ಬಹಳ ಸಹಜ ಮಾತಾಗಿದೆ.
ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ತ್ರಿಮೂರ್ತಿ ಚಿತ್ರದಲ್ಲಿ ತೋರಿಸ್ತಾರೆ. ಯಾರ ಸ್ಥಾಪನೆ? ಅವಶ್ಯವಾಗಿ ಹೊಸ ಪ್ರಪಂಚದ ಸ್ಥಾಪನೆಯಾಗ್ತದೆ, ಹಳೆಯದರ ಸ್ಥಾಪನೆಯಲ್ಲ. ಮಕ್ಕಳಿಗೆ ಇದು ನಿಶ್ಚಯವಿದೆ. ಹೊಸ ಪ್ರಪಂಚದಲ್ಲಿ ದೈವಿ ಗುಣವಂತ ದೇವತೆಗಳೇ ಇರ್ತಾರೆ. ಅಂದ ಮೇಲೆ ಈಗ ನಾವು ಸಹ ಗೃಹಸ್ಥ ವ್ಯವಹಾರದಲ್ಲಿರ್ತಾ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಮೊಟ್ಟ ಮೊದಲು ಕಾಮವನ್ನು ಗೆದ್ದು ನಿರ್ವಿಕಾರಿಗಳಾಗಬೇಕು. ನಿನ್ನೆಯ ದಿನ ಈ ದೇವಿ ದೇವತೆಗಳ ಮುಂದೆ ಹೋಗಿ ತಾವು ಸಂಪೂರ್ಣ ನಿರ್ವಿಕಾರಿಗಳು, ನಾವು ವಿಕಾರಿಗಳು ಎಂದು ಹೇಳುತ್ತಿದ್ದೀರಿ. ತಮ್ಮನ್ನು ವಿಕಾರಿಗಳೆಂದು ಅನುಭವ ಮಾಡುತ್ತಿದ್ದೀರಿ, ಏಕೆಂದರೆ ವಿಕಾರದಲ್ಲಿ ಹೋಗಿದ್ದೀರಿ. ಈಗ ನೀವು ಸಹ ಇಂತಹ ನಿರ್ವಿಕಾರಿಗಳಾಗಬೇಕಾಗಿದೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಒಂದು ವೇಳೆ ಈ ಕಾಮ, ಕ್ರೋಧ ಮೊದಲಾದ ವಿಕಾರಗಳಿದ್ದರೆ ದೈವಿ ಗುಣಗಳೆಂದು ಹೇಳೋದಿಲ್ಲ. ವಿಕಾರದಲ್ಲಿ ಹೋಗೋದು, ಕ್ರೋಧ ಮಾಡುವುದು ಇದು ಅಸುರಿ ಗುಣವಾಗಿದೆ. ದೇವತೆಗಳಲ್ಲಿ ಲೋಭವಿರುವುದೇ? ಅಲ್ಲಿ 5 ವಿಕಾರಗಳಿರೋದೇ ಇಲ್ಲ. ಇದು ರಾವಣನ ಪ್ರಪಂಚವಾಗಿದೆ. ರಾವಣನ ಜನ್ಮವಾಗುವುದೇ ತ್ರೇತಾ ಮತ್ತು ದ್ವಾಪರದ ಸಂಗಮದಲ್ಲಿ. ಹೇಗೆ ಈಗ ಇದು ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚದ ಸಂಗಮವಾಗಿದೆಯಲ್ಲವೇ? ಹಾಗೆಯೇ ಅದು ಸಂಗಮವಾಗ್ತದೆ. ಈಗ ರಾವಣ ರಾಜ್ಯದಲ್ಲಿ ಬಹಳ ದುಃಖವಿದೆ, ರೋಗವಿದೆ. ಇದಕ್ಕೆ ರಾವಣ ರಾಜ್ಯವೆಂದು ಹೇಳಲಾಗ್ತದೆ. ರಾವಣನನ್ನು ಪ್ರತಿ ವರ್ಷ ಸುಡುತ್ತಾರೆ. ವಾಮ ಮಾರ್ಗದಲ್ಲಿ ಹೋಗೋದರಿಂದ ವಿಕಾರಿಗಳಾಗ್ತಾರೆ. ನೀವೀಗ ನಿರ್ವಿಕಾರಿಗಳಾಗಬೇಕು. ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಯಾರು ಎಂತಹ ಕರ್ಮ ಮಾಡುವರೋ ಅಂತಹ ಫಲವನ್ನೇ ಪಡೀತಾರೆ. ಮಕ್ಕಳಿಂದ ಈಗ ಯಾವುದೇ ವಿಕರ್ಮವಾಗಬಾರದು. ಒಬ್ಬರು ರಾಜ ವಿಕ್ರಮಾಜೀತನಾಗಿದ್ದಾರೆ, ಇನ್ನೊಬ್ಬರು ರಾಜ ವಿಕ್ರಮನಾಗಿದ್ದಾರೆ. ಅಂದ ಮೇಲೆ ಇದು ವಿಕ್ರಮ ಸಂವತ್ಸರವಾಗಿದೆ. ಅಂದರೆ ರಾವಣ ವಿಕಾರಿಗಳ ಸಂವತ್ಸರ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಕಲ್ಪದ ಆಯುಸ್ಸು ಸಹ ಯಾರಿಗೂ ಗೊತ್ತಿಲ್ಲ. ವಾಸ್ತವದಲ್ಲಿ ದೇವತೆಗಳು ವಿಕರ್ಮಾಜೀತರಾಗಿರ್ತಾರೆ. 5000 ವರ್ಷಗಳಲ್ಲಿ 2500 ವರ್ಷಗಳ ರಾಜ ವಿಕ್ರಮನದ್ದಾಯಿತು. 2500 ವರ್ಷಗಳ ರಾಜ ವಿಕ್ರಮಾಜೀತನದ್ದು. ಭಲೆ ಅವರು ಹೇಳ್ತಾರೆ, ಆದರೆ ಅವರಿಗೇನೂ ಗೊತ್ತಿಲ್ಲ. ನೀವು ತಿಳಿಸ್ತೀರಿ, ವಿಕ್ರಮಾಜೀತನ ಸಂವತ್ಸರ 1ನೇ ವರ್ಷದಿಂದ ಆರಂಭವಾಗ್ತದೆ, ಮತ್ತೆ 2000 ವರ್ಷಗಳ ನಂತರ ವಿಕ್ರಮ ಸಂವತ್ಸರವು ಆರಂಭವಾಗ್ತವೆ. ಈಗ ವಿಕ್ರಮ ಸಂವತ್ಸರ ಮುಕ್ತಾಯವಾಗುವುದು. ಅದಕ್ಕಾಗಿ ನೀವು ವಿಕರ್ಮಾಜೀತ ಮಹಾರಾಜ ಮಹಾರಾಣಿಯರಾಗ್ತಿದ್ದೀರಿ. ಯಾವಾಗ ಆಗ್ತಿರೋ ಆಗ ವಿಕರ್ಮಾಜೀತ ಸಂವತ್ಸರ ಆರಂಭವಾಗುವುದು. ಇದೆಲ್ಲವನ್ನೂ ನೀವೇ ತಿಳಿದುಕೊಂಡಿದ್ದೀರಿ. ಬ್ರಹ್ಮನನ್ನು ಏಕೆ ಕೂರಿಸಿದ್ದೀರಿ ಎಂದು ನಿಮ್ಮನ್ನು ಕೇಳ್ತಾರೆ. ಅರೆ, ಇದರಿಂದ ನಿಮಗೇನಾಗಿದೆ? ನಮಗೆ ಓದಿಸುವವರು ಇವರೇನಲ್ಲ, ನಾವು ಶಿವತಂದೆಯಿಂದ ಓದ್ತೇವೆ. ಈ ಬ್ರಹ್ಮ ತಂದೆ ಅವರಿಂದಲೇ ಓದ್ತಾರೆ. ಓದಿಸುವವರು ಜ್ಞಾನ ಸಾಗರನಾಗಿದ್ದಾರೆ. ಅವರು ವಿಚಿತ್ರನಾಗಿದ್ದಾರೆ. ಅವರಿಗೆ ಚಿತ್ರ ಅರ್ಥಾತ್ ಶರೀರವಿಲ್ಲ. ನಿರಾಕಾರನೆಂದು ಹೇಳಲಾಗ್ತದೆ. ಅಲ್ಲಿ ಎಲ್ಲರೂ ನಿರಾಕಾರಿ ಆತ್ಮರಿರ್ತಾರೆ. ನಂತರ ಇಲ್ಲಿ ಬಂದು ಸಾಕಾರಿಯಾಗ್ತಾರೆ. ಪರಮಪಿತ ಪರಮಾತ್ಮನನ್ನು ಎಲ್ಲರೂ ನೆನಪು ಮಾಡ್ತಾರೆ, ಏಕೆಂದರೆ ಅವರು ಆತ್ಮರ ಪಿತನಾಗಿದ್ದಾರೆ. ಲೌಕಿಕ ತಂದೆಗೆ ಪರಮ ಎಂಬ ಶಬ್ದ ಹೇಳೋದಿಲ್ಲ. ಇದು ತಿಳುವಳಿಕೆಯ ಮಾತಾಗಿದೆ. ಶಾಲೆಯ ವಿದ್ಯಾರ್ಥಿಗಳು ವಿದ್ಯೆಯ ಮೇಲೆ ಗಮನ ಕೊಡುತ್ತಾರೆ. ಪದವಿ ಪಡೆದ ಮೇಲೆ ವಕೀಲರು ಇತ್ಯಾದಿ ಆದ ನಂತರ ವಿದ್ಯೆ ಅಲ್ಲಿಗೆ ನಿಂತು ಹೋಗ್ತದೆ, ಮತ್ತೇನೂ ಓದೋದಿಲ್ಲ. ವಿದ್ಯೆ ಪೂರ್ಣವಾಯಿತು. ಹಾಗೆಯೇ ನೀವು ಸಹ ದೇವತೆಗಳಾದಿರಿ ಅಂದರೆ ಮತ್ತೆ ಓದುವ ಅವಶ್ಯಕತೆ ಇರೋದಿಲ್ಲ. 2500 ವರ್ಷಗಳು ದೇವತೆಗಳ ರಾಜ್ಯ ನಡೀತದೆ. ಈ ಮಾತುಗಳನ್ನು ನೀವೇ ತಿಳಿದುಕೊಂಡಿದ್ದೀರಿ ಅಂದ ಮೇಲೆ ಅನ್ಯರಿಗೂ ತಿಳಿಸಬೇಕಾಗಿದೆ. ಇದೂ ಗಮನವಿರಲಿ. ಓದಿಸುವುದೇ ಇಲ್ಲವೆಂದರೆ ಹೇಗೆ ಶಿಕ್ಷಕರಾಗುವಿರಿ? ನೀವೆಲ್ಲರೂ ಶಿಕ್ಷಕರಾಗಿದ್ದೀರಿ, ಏಕೆಂದರೆ ಶಿಕ್ಷಕನ ಸಂತಾನರಲ್ಲವೇ? ಅಂದ ಮೇಲೆ ನೀವು ಶಿಕ್ಷಕರಾಗಬೇಕಾಗಿದೆ. ಓದಿಸುವುದಕ್ಕಾಗಿ ಎಷ್ಟೊಂದು ಶಿಕ್ಷಕರು ಬೇಕಾಗಿದೆ. ಹೇಗೆ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ, ಹಾಗೆಯೇ ನೀವು ಶಿಕ್ಷಕರಾಗಿದ್ದೀರಿ. ಸದ್ಗುರುವಿನ ಮಕ್ಕಳು ಸದ್ಗುರುವಾಗಿದ್ದೀರಿ. ಆ ಗುರುಗಳೇನು ಸದ್ಗುರುಗಳಲ್ಲ, ಅವರು ಗುರುವಿನ ಮಕ್ಕಳು ಗುರುಗಳು. ಸತ್ ಎಂದರೆ ಸತ್ಯ. ಭಾರತಕ್ಕೆ ಸತ್ಯಖಂಡವೆಂದು ಕರೆಯಲಾಗ್ತಿತ್ತು, ಈಗ ಅಸತ್ಯಖಂಡವಾಗಿದೆ. ಸತ್ಯಖಂಡವನ್ನು ತಂದೆಯೇ ಸ್ಥಾಪನೆ ಮಾಡ್ತಾರೆ. ಅವರೇ ಸತ್ಯವಾದ ಸಾಯಿಬಾಬಾ ಆಗಿದ್ದಾರೆ. ಸತ್ಯವಾದ ತಂದೆ ಬಂದಾಗ ಅನೇಕ ಸುಳ್ಳು ತಂದೆಯರು ಬಂದಿರ್ತಾರೆ. ಗಾಯನವಿದೆಯಲ್ಲವೇ, ಸತ್ಯದ ದೋಣಿ ಅಲುಗಾಡುವುದು, ಅದಕ್ಕೆ ಬಿರುಗಾಳಿಗಳು ಬರುವುದು, ಆದರೆ ಮುಳುಗೋದಿಲ್ಲ. ಅದಕ್ಕಾಗಿ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ಮಾಯೆಯ ಬಿರುಗಾಳಿ ಬಹಳ ಬರ್ತದೆ, ಅದಕ್ಕೆ ಹೆದರಬಾರದು. ಸನ್ಯಾಸಿಗಳೆಂದೂ ನಿಮಗೆ ಈ ರೀತಿ ಮಾಯೆಯ ಬಿರುಗಾಳಿಗಳು ಬರ್ತದೆ ಎಂಬುದನ್ನು ಹೇಳೋದಿಲ್ಲ. ದೋಣಿಯನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಾರೆ ಎಂಬುದು ಅವರಿಗೆ ಗೊತ್ತೇ ಇಲ್ಲ. ನೀವು ಮಕ್ಕಳಿಗೆ ತಿಳಿದಿದೆ, ಭಕ್ತಿಯಿಂದ ಸದ್ಗತಿಯಾಗೋದಿಲ್ಲ, ಇನ್ನೂ ಕೆಳಗಿಳಿಯುತ್ತಲೇ ಹೋಗ್ತಾರೆ. ಭಲೆ ಹೇಳ್ತಾರೆ, ಭಗವಂತ ಬಂದು ಭಕ್ತರಿಗೆ ಭಕ್ತಿಯ ಫಲ ಕೊಡ್ತಾರೆ, ಭಕ್ತಿಯನ್ನು ಅವಶ್ಯವಾಗಿ ಮಾಡಬೇಕೆಂದು. ಒಳ್ಳೆಯದು. ಭಕ್ತಿಯ ಫಲವಾಗಿ ಭಗವಂತನು ಏನನ್ನು ಕೊಡ್ತಾರೆ? ಅವಶ್ಯವಾಗಿ ಸದ್ಗತಿ ನೀಡ್ತಾರೆ ಹೇಳ್ತಾರೆ. ಆದರೆ ಯಾವಾಗ ಮತ್ತು ಹೇಗೆ ಕೊಡುವರೆಂಬುದು ಗೊತ್ತಿಲ್ಲ. ನೀವು ಯಾರೊಂದಿಗಾದರೂ ಕೇಳಿರಿ, ಇದು ಅನಾದಿಯಾಗಿ ನಡೀತಾ ಬರ್ತಿದೆ, ಪರಂಪರೆಯಿಂದ ನಡೀತಾ ಬಂದಿದೆ ಎಂದು ಹೇಳ್ತಾರೆ. ರಾವಣನನ್ನು ಯಾವಾಗಿನಿಂದ ಸುಡ್ತಾ ಬಂದಿದ್ದೀರಿ ಎಂದು ಕೇಳಿದರೆ ಪರಂಪರೆಯಿಂದ ಎಂದು ಹೇಳ್ತಾರೆ. ನೀವು ತಿಳಿಸುತ್ತೀರೆಂದರೆ ಇವರ ಜ್ಞಾನವೇ ಹೊಸದು ಎಂದು ಹೇಳತೊಡಗುತ್ತಾರೆ. ಯಾರು ಕಲ್ಪದ ಹಿಂದೆ ತಿಳಿದುಕೊಂಡಿದ್ದಾರೆಯೋ ಅವರು ಕೂಡಲೇ ತಿಳಿದುಕೊಳ್ತಾರೆ. ಬ್ರಹ್ಮನ ಮಾತನ್ನೇ ಬಿಟ್ಟು ಬಿಡಿ. ಶಿವಬಾಬಾನಿಗೆ ಜನ್ಮವಂತೂ ಇದೆಯಲ್ಲವೇ?
ಅದಕ್ಕೆ ಶಿವರಾತ್ರಿ ಎಂದು ಹೇಳ್ತಾರೆ. ತಂದೆ ತಿಳಿಸುವುದೇನೆಂದರೆ, ಮಕ್ಕಳೇ, ನನ್ನ ಜನ್ಮ ದಿವ್ಯ ಮತ್ತು ಅಲೌಕಿಕವಾಗಿದೆ. ಪ್ರಾಕೃತಿಕ ಮನುಷ್ಯರಂತೆ ನನ್ನ ಜನ್ಮವಾಗೋದಿಲ್ಲ. ಏಕೆಂದರೆ ಅವರೆಲ್ಲರೂ ಗರ್ಭದಿಂದ ಜನ್ಮ ಪಡೀತಾರೆ, ಶರೀರಧಾರಿಗಳಾಗ್ತಾರೆ. ನಾನಂತೂ ಗರ್ಭದಲ್ಲಿ ಪ್ರವೇಶ ಮಾಡೋದಿಲ್ಲ. ಈ ಜ್ಞಾನವನ್ನು ಪರಮಪಿತ ಪರಮಾತ್ಮ ಜ್ಞಾನಸಾಗರನ ಹೊರತು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಜ್ಞಾನಸಾಗರನೆಂದು ಯಾವುದೇ ಮನುಷ್ಯಾತ್ಮರಿಗೆ ಹೇಳಲಾಗುವುದಿಲ್ಲ. ಇದು ನಿರಾಕಾರನ ಮಹಿಮೆಯಾಗಿದೆ. ನಿರಾಕಾರ ತಂದೆ ಆತ್ಮರಿಗೆ ಓದಿಸ್ತಾರೆ ಮತ್ತು ತಿಳಿಸ್ತಾರೆ, ನೀವು ಮಕ್ಕಳು ಈ ರಾವಣ ರಾಜ್ಯದಲ್ಲಿ ಪಾತ್ರವನ್ನು ಅಭಿನಯಿಸುತ್ತಾ ದೇಹಾಭಿಮಾನಿಗಳಾಗಿದ್ದೀರಿ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಈ ಜ್ಞಾನ ಹಾರಿ ಹೋಗಿದೆ. ಇವು ಕರ್ಮೇಂದ್ರಿಯಗಳಲ್ಲವೇ? ನಾನಾತ್ಮನಾಗಿದ್ದೇನೆ. ನಾನು ಬೇಕೆಂದರೆ ಕರ್ಮ ಮಾಡಿಸುವೆನು, ಇಲ್ಲವೆಂದರೆ ಬಿಟ್ಟು ಬಿಡುವೆನು. ನಿರಾಕಾರಿ ಪ್ರಪಂಚದಲ್ಲಿ ಶರೀರ ಸಹಿತವಾಗಿಯೇ ಕುಳಿತುಕೊಳ್ತೀರಿ. ನೀವೀಗ ತಮ್ಮ ಮನೆಯನ್ನು ತಿಳಿದುಕೊಂಡಿದ್ದೀರಿ. ಅವರಂತೂ ಮನೆಯನ್ನೇ ಈಶ್ವರನೆಂದು ತಿಳಿತಾರೆ. ಬ್ರಹ್ಮಜ್ಞಾನಿ ತತ್ವಜ್ಞಾನಿಗಳಾಗಿದ್ದಾರೆ. ನಾವು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆಂದು ಹೇಳ್ತಾರೆ. ಒಂದು ವೇಳೆ ಬ್ರಹ್ಮತತ್ವದಲ್ಲಿ ವಾಸ ಮಾಡುತ್ತೇವೆಂದು ಹೇಳುವುದಾದರೆ ಈಶ್ವರನೇ ಬೇರೆಯಾದರು. ಆದರೆ ಅವರು ಬ್ರಹ್ಮತತ್ವವನ್ನು ಈಶ್ವರನೆಂದು ಹೇಳ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಂದೆಯನ್ನು ಮರೆತು ಹೋಗ್ತಾರೆ. ಯಾವ ತಂದೆ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅವರನ್ನು ನೆನಪು ಮಾಡಬೇಕಲ್ಲವೇ? ಏಕೆಂದರೆ ಅವರೇ ಸ್ವರ್ಗದ ರಚಯಿತನಾಗಿದ್ದಾರೆ. ನೀವೀಗ ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರಿ. ನೀವು ಉತ್ತಮ ಪುರುಷರಾಗ್ತೀರಿ. ಕನಿಷ್ಠ ಪುರುಷರು ಉತ್ತಮರ ಮುಂದೆ ತಲೆ ಬಾಗ್ತಾರೆ. ದೇವತೆಗಳ ಮಂದಿರದಲ್ಲಿ ಹೋಗಿ ಎಷ್ಟೊಂದು ಮಹಿಮೆ ಮಾಡ್ತಾರೆ. ನಾವೇ ಅಂತಹ ದೇವತೆಗಳಾಗುತ್ತಿದ್ದೇವೆಂದು ಈಗ ನಿಮಗೆ ತಿಳಿದಿದೆ. ಇದು ಬಹಳ ಸಹಜ ಮಾತಾಗಿದೆ. ವಿರಾಟ ರೂಪದ ಬಗ್ಗೆಯೂ ತಿಳಿಸಲಾಗಿದೆ. ವಿರಾಟ ಚಕ್ರವಾಗಿದೆಯಲ್ಲವೇ? ಅವರು ಕೇವಲ ಬ್ರಾಹ್ಮಣ, ದೇವತಾ, ಕ್ಷತ್ರಿಯ ಎಂದು ಹಾಡ್ತಾರೆ. ಲಕ್ಷ್ಮೀನಾರಾಯಣ ಮೊದಲಾದವರ ಚಿತ್ರಗಳೂ ಇದೆಯಲ್ಲವೇ? ತಂದೆ ಬಂದು ಎಲ್ಲರನ್ನೂ ಸರಿಪಡಿಸ್ತಾರೆ. ನಿಮ್ಮನ್ನೂ ಸಹ ಸರಿಪಡಿಸ್ತಿದ್ದಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರದಿಂದ ನೀವು ಏನೆಲ್ಲವನ್ನೂ ಮಾಡ್ತಾ ಬಂದಿದ್ದೀರೋ ಅದು ತಪ್ಪಾಗಿದೆ. ಆದ್ದರಿಂದ ನೀವು ತಮೋಪ್ರಧಾನರಾಗಿದ್ದೀರಿ. ಈಗ ಇರುವುದೇ ಅಸತ್ಯ ಪ್ರಪಂಚ. ಇದರಲ್ಲಿ ದುಃಖವೇ ದುಃಖವಿದೆ. ಏಕೆಂದರೆ ರಾವಣ ರಾಜ್ಯವಾಗಿದೆ. ಎಲ್ಲರೂ ವಿಕಾರಿಗಳಾಗಿದ್ದಾರೆ. ರಾವಣ ರಾಜ್ಯ ಅಸತ್ಯವಾಗಿದೆ, ರಾಮರಾಜ್ಯ ಸತ್ಯವಾಗಿದೆ. ಇದು ಕಲಿಯುಗ, ಅದು ಸತ್ಯಯುಗ. ಶಿವತಂದೆ ಶಾಸ್ತ್ರಗಳನ್ನು ಹಿಡಿದಿರುವುದು ಎಂದಾದರೂ ನೋಡಿದ್ದೀರಾ? ತಮ್ಮ ಜ್ಞಾನವನ್ನೂ ಕೊಟ್ಟರು, ರಚನೆಯ ತಿಳುವಳಿಕೆಯನ್ನೂ ಕೊಟ್ಟಿದ್ದಾರೆ. ಯಾರಾದರೂ ಓದಿ ಅನ್ಯರಿಗೆ ತಿಳಿಸುವರೋ ಅವರ ಬುದ್ಧಿಯಲ್ಲಿ ಶಾಸ್ತ್ರಗಳಿರ್ತವೆ. ಅಂದ ಮೇಲೆ ಎಲ್ಲರ ಸುಖದಾತ ಒಬ್ಬ ಶಿವತಂದೆಯಾಗಿದ್ದಾರೆ. ಅವರೇ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಅವರಿಗೆ ಪರಮಪಿತನೆಂದು ಹೇಳಲಾಗ್ತದೆ. ಬೇಹದ್ದಿನ ತಂದೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಕೊಡ್ತಾರೆ. 5000 ವರ್ಷಗಳ ಮೊದಲು ನೀವು ಸ್ವರ್ಗವಾಸಿಯಾಗಿದ್ದೀರಿ, ಈಗ ನರಕವಾಸಿಯಾಗಿದ್ದೀರಿ. ರಾಮನೆಂದು ತಂದೆಗೆ ಹೇಳಲಾಗ್ತದೆ. ಆ ತ್ರೇತಾಯುಗದ ಸೀತಾರಾಮನಲ್ಲ. ರಾಮನೇನೂ ಸದ್ಗತಿದಾತನಲ್ಲ, ರಾಜಾರಾಮನಾಗಿದ್ದನು, ಮಹಾರಾಜನೂ ಅಲ್ಲ. ಮಹಾರಾಜ ಮತ್ತು ರಾಜ ಎಂಬುದರ ರಹಸ್ಯವನ್ನು ತಿಳಿಸಲಾಗಿದೆ. 16 ಕಲೆ ಇರುವವರಿಗೆ ಮಹಾರಾಜನೆಂತಲೂ 14 ಕಲೆಗಳುಳ್ಳವರಿಗೆ ರಾಜರೆಂತಲೂ ಹೇಳಲಾಗ್ತದೆ. ರಾವಣ ರಾಜ್ಯದಲ್ಲಿಯೂ ರಾಜರು ಮಹಾರಾಜರಿದ್ದಾರೆ. ಅವರು ಬಹಳ ಸಾಹುಕಾರರು, ಇವರು ಬಹಳ ಕಡಿಮೆ ಸಾಹುಕಾರರು. ಅವರಿಗೆ ಸೂರ್ಯವಂಶಿ ಚಂದ್ರವಂಶೀಯರೆಂದು ಹೇಳುವುದಿಲ್ಲ. ಇವರಲ್ಲಿ ಸಾಹುಕಾರರಿಗೆ ಮಹಾರಾಜನೆಂಬ ಬಿರುದು ಸಿಗ್ತದೆ. ಕಡಿಮೆ ಸಾಹುಕಾರರಿಗೆ ರಾಜ ಎನ್ನುತ್ತಾರೆ. ಈಗಂತೂ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ಧಣಿ ಧೋಣಿ ಯಾರೂ ಇಲ್ಲ. ರಾಜನಿಗೆ ಪ್ರಜೆಗಳು ಅನ್ನದಾತನೆಂದು ಹೇಳುತ್ತಿದ್ದರು. ಈಗಂತೂ ಅವರೂ ಹೋದರು. ಪ್ರಜೆಗಳು ನೋಡಿ ಏನಾಗಿದ್ದಾರೆ? ಜಗಳ ಕಲಹಗಳು ಎಷ್ಟಿದೆ? ಈಗ ನಿಮ್ಮ ಬುದ್ಧಿಯಲ್ಲಿ ಆದಿಯಿಂದ ಅಂತ್ಯದವರೆಗೆ ಸಂಪೂರ್ಣ ಜ್ಞಾನವಿದೆ. ರಚಯಿತ ತಂದೆ ಈಗ ಪ್ರತ್ಯಕ್ಷದಲ್ಲಿದ್ದಾರೆ. ಅವರದ್ದೇ ಭಕ್ತಿ ಮಾರ್ಗದಲ್ಲಿ ಚರಿತ್ರೆ ರಚಿಸಲ್ಪಡೋದು. ಈಗ ನೀವು ಸಹ ಪ್ರತ್ಯಕ್ಷದಲ್ಲಿದ್ದೀರಿ. ಅರ್ಧಕಲ್ಪ ನೀವು ರಾಜ್ಯ ಮಾಡುತ್ತೀರಿ, ನಂತರ ನಿಮ್ಮದು ಚರಿತ್ರೆಯಾಗುವುದು. ಚಿತ್ರಗಳಂತೂ ಇರ್ತವೆ. ಇವರು ಯಾವಾಗ ರಾಜ್ಯಭಾರ ಮಾಡುತ್ತಿದ್ದರು ಎಂದು ಯಾರನ್ನಾದರೂ ಕೇಳಿದರೆ ಲಕ್ಷಾಂತರ ವರ್ಷಗಳ ಹಿಂದೆ ಎಂದು ಹೇಳ್ತಾರೆ. ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರು. ನೀವು ಪವಿತ್ರ ಗೃಹಸ್ಥಾಶ್ರಮದವರಾಗಿದ್ದೀರಿ. ನಂತರ ನೀವೇ ಅಪವಿತ್ರ ಗೃಹಸ್ಥಾಶ್ರಮದಲ್ಲಿ ಹೋಗುವಿರಿ. ಸ್ವರ್ಗದ ಸುಖದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿವೃತ್ತಿ ಮಾರ್ಗದವರು ಎಂದೂ ಪ್ರವೃತ್ತಿ ಮಾರ್ಗವನ್ನು ಕಲಿಸಲು ಸಾಧ್ಯವಿಲ್ಲ. ಮೊದಲಂತೂ ಕಾಡಿನಲ್ಲಿ ಇರುತ್ತಿದ್ದರು, ಅವರಲ್ಲಿ ಶಕ್ತಿ ಇತ್ತು. ಕಾಡಿನಲ್ಲಿಯೇ ಅವರಿಗೆ ಭೋಜನವನ್ನು ತಲುಪಿಸುತ್ತಿದ್ದರು. ಈಗ ಆ ಶಕ್ತಿಯೇ ಇಲ್ಲ. ಹೇಗೆ ನಿಮ್ಮಲ್ಲಿಯೂ ಅಲ್ಲಿ ರಾಜ್ಯಭಾರ ಮಾಡುವ ಶಕ್ತಿ ಇತ್ತು, ಈಗ ಎಲ್ಲಿದೆ? ಅದೇ ಆತ್ಮರೇ ಆಗಿದ್ದೀರಿ, ಆದರೆ ಆ ಶಕ್ತಿ ಉಳಿದಿಲ್ಲ. ಭಾರತವಾಸಿಗಳದ್ದು ಮೂಲತಃ ಯಾವ ಧರ್ಮವಿತ್ತೋ ಅದು ಈಗ ಇಲ್ಲ, ಅಧರ್ಮವಾಗಿದೆ. ತಂದೆ ತಿಳಿಸ್ತಾರೆ, ನಾನು ಬಂದು ಧರ್ಮದ ಸ್ಥಾಪನೆ, ಅಧರ್ಮದ ವಿನಾಶ ಮಾಡ್ತೇನೆ. ಅಧರ್ಮಿಗಳನ್ನು ಧರ್ಮದಲ್ಲಿ ಕರೆತರ್ತೇನೆ. ಯಾರು ಉಳಿಯುವರೋ ಅವರು ವಿನಾಶವಾಗ್ತಾರೆ. ಆದರೂ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ಎಲ್ಲರಿಗೆ ನನ್ನ ಪರಿಚಯ ಕೊಡಿ. ತಂದೆಗೆ ದುಃಖಹರ್ತ ಸುಖಕರ್ತನೆಂದು ಹೇಳಲಾಗ್ತದೆ. ಯಾವಾಗ ಬಹಳ ದುಃಖಿಯಾಗುವರೋ ಆಗಲೇ ತಂದೆ ಬಂದು ಸುಖಿಯನ್ನಾಗಿ ಮಾಡ್ತಾರೆ. ಇದು ಸಹ ಮಾಡಿ ಮಾಡಲ್ಪಟ್ಟ ಆಟವಾಗಿದೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಉತ್ತಮ ಪುರುಷರಾಗಬೇಕೆಂದರೆ ಆತ್ಮಾಭಿಮಾನಿಯಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ಸತ್ಯ ತಂದೆ ಸಿಕ್ಕಿದ್ದಾರೆ ಎಂದ ಮೇಲೆ ಯಾವುದೇ ಅಸತ್ಯ ಅಯಥಾರ್ಥ ಕೆಲಸವನ್ನು ಮಾಡಬಾರದು. ಮಾಯೆಯ ಬಿರುಗಾಳಿಗಳಿಗೆ ಹೆದರಬಾರದು. ಸದಾ ನೆನಪಿರಲಿ, ಸತ್ಯದ ದೋಣಿ ಅಲುಗಾಡುವುದು, ಆದರೆ ಮುಳುಗೋದಿಲ್ಲ. ಸದ್ಗುರುವಿನ ಮಕ್ಕಳು ಸದ್ಗುರುಗಳಾಗಿ ಎಲ್ಲರ ಜೀವನದ ದೋಣಿಯನ್ನು ಪಾರು ಮಾಡಬೇಕಾಗಿದೆ. ವರದಾನ: ಸಹಜ ಯೋಗದ ಸಾಧನೆಯ ಮುಖಾಂತರ ಸಾಧನಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪ್ರಯೋಗಿ ಆತ್ಮಾಭವ. ಸಾಧನಗಳಿದ್ದರೂ ಸಹ ಸಾಧನಗಳನ್ನು ಪ್ರಯೋಗದಲ್ಲಿ ತರ್ತಾ ಯೋಗದ ಸ್ಥಿತಿ ಮೇಲೆ ಕೆಳಗಾಗಬಾರದು. ಯೋಗದ ಸ್ಥಿತಿ ಮೇಲೆ ಕೆಳಗಾಗಬಾರದು. ಯೋಗಿಗಳಾಗಿ ಪ್ರಯೋಗ ಮಾಡಬೇಕು. ಇದಕ್ಕೆ ಹೇಳಲಾಗ್ತದೆ ನ್ಯಾರ. ಇದ್ದರೂ ಸಹ ನಿಮಿತ್ತ ಮಾತ್ರ. ಅನಾಸಕ್ತ ರೂಪದಿಂದ ಪ್ರಯೋಗ ಮಾಡಿ. ಒಂದು ವೇಳೆ ಇಚ್ಛೆ ಇದ್ದರೆ ಆ ಇಚ್ಛೆ ಒಳ್ಳೆಯವರಾಗಲು ಬಿಡೋದಿಲ್ಲ. ಪರಿಶ್ರಮ ಪಡುವುದರಲ್ಲಿಯೇ ಸಮಯ ಕಳೆದು ಹೋಗ್ತದೆ. ಆ ಸಮಯದಲ್ಲಿ ತಾವು ಸಾಧನೆಯಲ್ಲಿರಲು ಪ್ರಯತ್ನ ಮಾಡುವಿರಿ ಮತ್ತು ಸಾಧನಗಳು ತನ್ನ ಕಡೆ ಆಕರ್ಷಿತ ಮಾಡ್ತದೆ. ಆದ್ದರಿಂದ ಪ್ರಯೋಗಿ ಆತ್ಮಗಳಾಗಿ ಸಹಜ ಯೋಗದ ಸಾಧನೆಯ ಮುಖಾಂತರ ಸಾಧನೆಗಳ ಮೇಲೆ ಅರ್ಥಾತ್ ಪ್ರಕೃತಿಯ ಮೇಲೆ ವಿಜಯಿಗಳಾಗಿ. ಸುವಾಕ್ಯ: ಸ್ವಯಂ ಸಂತುಷ್ಟರಾಗಿದ್ದು ಎಲ್ಲರನ್ನೂ ಸಂತುಷ್ಟ ಮಾಡುವುದೇ ಸಂತುಷ್ಟ ಮಣಿಗಳಾಗುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಪ್ರತಿಯೊಬ್ಬ ಬ್ರಾಹ್ಮಣ ಮಗು ಯಾವ ಒಂದು ಮಾತಿನಲ್ಲಿ ತಂದೆಯನ್ನು ಅವಶ್ಯವಾಗಿ ಫಾಲೋ ಮಾಡಬೇಕಾಗಿದೆ? ಹೇಗೆ ತಂದೆ ಸ್ವಯಂ ಟೀಚರ್ ಆಗಿ ನಿಮಗೆ ಓದಿಸ್ತಾರೆ, ಹಾಗೆಯೇ ತಂದೆಯ ಸಮಾನ ಪ್ರತಿಯೊಬ್ಬರೂ ಟೀಚರ್ ಆಗಬೇಕಾಗಿದೆ. ಏನನ್ನು ಓದ್ತಿರೋ ಅದನ್ನು ಅನ್ಯರಿಗೆ ಓದಿಸಬೇಕಾಗಿದೆ. ನೀವು ಟೀಚರ್ನ ಮಕ್ಕಳು ಟೀಚರ್, ಸದ್ಗುರುವಿನ ಮಕ್ಕಳು ಸದ್ಗುರುವಾಗಿದ್ದೀರಿ. ನೀವು ಸತ್ಯಖಂಡದ ಸ್ಥಾಪನೆ ಮಾಡಬೇಕಾಗಿದೆ. ನೀವು ಸತ್ಯದ ದೋಣಿಯಲ್ಲಿದ್ದೀರಿ. ನಿಮ್ಮ ದೋಣಿ ಅಲುಗಾಡುವುದೇ ಹೊರತು ಮುಳುಗುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.